ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 2/4/2025 ಬುಧವಾರ ದಿನ Nifty, Bank Nifty, Sensex, mid cap Nifty, fin Nifty ಮತ್ತೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, first of all market ಏನಾಗಿತ್ತಪ್ಪ ಅಂದ್ರೆ ಗ್ಯಾಪ್ ಡೌನ್ ಓಪನ್ ಆಯ್ತು. ಓಕೆ, ಗ್ಯಾಪ್ ಡೌನ್ ಓಪನ್ ಆದ ತಕ್ಷಣನೇ ಮೇಲ್ಗಡೆ ಹೋದ. ಓಕೆ, ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋದ. ಅಂಡ್ ಆವಾಗ ಮತ್ತೆ ಮಾರ್ಕೆಟ್ ಮೇಲ್ಗಡೆ ಹೋಲ್ಡ್ ಮಾಡುತ್ತೆ ಅನ್ನುವಂಥ ಕೆಪಾಸಿಟಿ ಇದ್ದಾಗ ಕಂಪ್ಲೀಟ್ಲಿ ಮಾರ್ಕೆಟ್ ಕ್ರಶ್ ಆಗಿ ಅರೌಂಡ್ 23,165 ಹತ್ರ ಹತ್ರ ಕ್ಲೋಸ್ ಆಗಿದೆ. One of the major fall ಆಗಿದೆ ಇತ್ತೀಚಿನ ಈ ಎರಡು ವಾರಗಳಲ್ಲಿ ನೋಡಿದ್ರೆ. Is about 1.5% in the Nifty. Whereas Bank Nifty ಬಿದ್ದಿದ್ದು ಅರೌಂಡ್ ಅದು ಕೂಡ 1.5% ಇದೆ. ಓಕೆ, ಇಲ್ಲಿ ನಾವು ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ, ಓಕೆ, ಮಾರ್ಕೆಟ್ ನೆಗೆಟಿವ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. 23,300 ಕೆಳಗಡೆ ಕೂಡ ಹೋಗಿತ್ತು ಮಾರ್ಕೆಟ್, ಅರೌಂಡ್ 23,100ಗೆ ನಿಂತ್ಕೊಂಡಿದೆ. ಮೂವಿಂಗ್ ಅವರೇಜ್ಗಳನ್ನ ಹಾಕ್ತೀನಿ. ಸದ್ಯದ ಮಟ್ಟಿಗೆ ಮೂವಿಂಗ್ ಅವರೇಜ್ಗಳು 20 day moving average and 200 like 50 day moving average ಎರಡೂ ಹತ್ರ ಹತ್ರ 23,000 ಹತ್ರ ಹತ್ರ ಇವೆ. So see this one, market ಅಂತ ರಿವರ್ಸಲ್ ಆಗೋದಂತೂ ಕಾಣ್ತಾ ಇದೆ. So switch to 30 minutes angle. 30 minutes angle ಇಂದ ನೋಡಿದ್ರೆ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡಿದ್ವಿ. ಹೆಂಗ್ ಡ್ರಾ ಮಾಡಿದ್ರಿ ಅನ್ನೋದಕ್ಕೆ ನಾನು ಕಲಿಸ್ಲಿಕ್ಕೆ ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ. ಎಲ್ಲಾ ಡ್ರಾಯಿಂಗ್ ತೆಗೆದಾಕಿದ್ಮೇಲೆ ಸ್ವಲ್ಪ ಮೈನ್ಯೂಟ್ ಆಗಿ ಅಬ್ಸರ್ವೇಷನ್ ಮಾಡ್ಕೊಳ್ಳಿ. ಮಾರ್ಕೆಟ್ ಇವತ್ತಿನ ಲೋಗೆ ಲೈಕ್ 23,140 ಹತ್ರ ಸ್ವಲ್ಪ ಬೌನ್ಸ್ ಆಯ್ತು. ಯಾಕೆ ಇರಬಹುದು ಸರ್? ಅರ್ಲಿಯರ್ 21 ಮಾರ್ಚ್ ಕೂಡ ಇಲ್ಲಿಂದನೇ ಮಾರ್ಕೆಟ್ ಅಪ್ಸೈಡ್ ಹೋಗಿತ್ತು. ಇಲ್ಲಿ ಬೈಯರ್ ಇದಾರೋ ಒಂದು ಸೂಚನೆ. ಓಕೆ, ಸೊ ಇದನ್ನ ಮಾರ್ಕೆಟ್ ಏನಾದ್ರೂ ಪಾಸ್ ಮಾಡ್ದ 23,130 ಕೆಳಗಡೆ ಹೋಗ್ತಾ ಇದೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು ನಮಗೆ ಒಂದು round number psychology, that is 23,000 level. Okay, next market ನಲ್ಲಿ ನಾವು ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ತದ್ದುಗೆ ಮಾರ್ಕ್ ಮಾಡೋದಂದ್ರೆ ಇವತ್ತಿನ ಟಾಪ್ ಮಾರ್ಕ್ ಮಾಡ್ಬೋದು ಅಂಡ್ ಇವತ್ತಿನ ಬ್ರೇಕ್ ಡೌನ್ ಲೆವೆಲ್ ನ ಮಾರ್ಕ್ ಮಾಡೋಣ. That is about 1 hour chart. Okay, 1 hour chart ಪ್ರಕಾರ ಮಾರ್ಕೆಟ್ ಇವತ್ತು ಇಂಪಾರ್ಟೆಂಟ್ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿದ ಲೆವೆಲ್ 23,400 ಲೆವೆಲ್. ಓಕೆ, ಆಮೇಲೆ ಮಾರ್ಕೆಟ್ ಈಗ ನಿಂತ್ಕೊಂಡಿರೋದು, ಕ್ಲೋಸ್ ಆಗಿರೋದು 23,165 ಲೆವೆಲ್ here. Okay, ಇಷ್ಟೆಲ್ಲ ಮಾರ್ಕ್ ಮಾಡ್ಕೊಂಡ್ಮೇಲೆ ನಾವೇನ್ ಮಾಡ್ತೀವಿ, 30 ಮಿನಿಟ್ ಸ್ವಿಚ್ ಮಾಡೋಣ. ಈಗ ಪ್ಲಾನ್ ಆಫ್ ಆಕ್ಷನ್ ಶುರು ಮಾಡೋಣ. ಓಕೆ, ಮಾರ್ಕೆಟ್ ನೋಡ್ಕೊಳ್ತೀರಿ, ಯಾಕೆ ಇಲ್ಲಿ ಬೌನ್ಸ್ ಆಯ್ತು ಅಥವಾ ನಿಂತ್ಕೊಂತು ಅನ್ನೋದು ಗೊತ್ತಾಗಿದೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಫ್ಲಾಟ್ ಓಪನ್ ಆಗಿದೆ, ಅರೌಂಡ್ 23,180, 23,160 ಈ ರೀತಿ ಓಪನ್ ಆಗಿದೆ. ಸೊ ಇಲ್ಲಿ ಪ್ರೈಸ್ ಆಕ್ಷನ್ ಅಬ್ಸರ್ವೇಷನ್ ಏನಪ್ಪಾ ಅಂದ್ರೆ, ಎಸ್, ಮಾರ್ಕೆಟ್ ಕೆಳಗಡೆ ಬೀಳ್ತಾ ಇದೆ, ಲೋವರ್ ಹೈ ಮತ್ತೆ ಆಗಬಹುದು. ಸೊ ಮಾರ್ಕೆಟ್ ಇಲ್ಲಿ ಕಂಟಿನ್ಯೂಷನ್ ಪ್ಯಾಟರ್ನ್ ಕೂಡ ಕೊಡಬಹುದು. ಬ್ರೇಕ್ ಡೌನ್ ಆದ್ರೆ 23,130 ಕೆಳಗಡೆ you can go for 23,000 as a round number psychology target, and highest chance ಇರುತ್ತೆ ಮಾರ್ಕೆಟ್ ಕೂಡ ಅಲ್ಲಿ ಡ್ರ್ಯಾಗ್ ಆಗುವ ಸಾಧ್ಯತೆ ಇರುತ್ತೆ. Let's see ಯಾವ ರೀತಿ ಪ್ಲೇ ಆಗುತ್ತೆ ಅಂತೇಳಿ.
Okay, step number 2, market in case ಏನಾದರೂ ಗ್ಯಾಪ್ ಅಪ್ ಆಗಿದೆ ಅಂತ ನಾ ಲಾಜಿಕಲ್ ಥಿಂಕ್ ಮಾಡೋಣ. ಲೈಕ್ ಅರೌಂಡ್ 23,240 ಹತ್ರ ಗ್ಯಾಪ್ ಅಪ್ ಆಗಿದೆ. ಸೊ ಅರೌಂಡ್ ನಮಗೆ ಅನ್ಬೋದು ಸರ್ 23,165 ಇಂದ ಓಪನ್ ಆಗಿರೋದು ಅರೌಂಡ್ 80 ಪಾಯಿಂಟ್ಸ್ ಪ್ಲಸ್ ಅಂತ ತಿಳ್ಕೋಣ. ಸೊ ಬಟ್ ಮಾರ್ಕೆಟ್ ಇಲ್ಲಿಂದ ಒಂದು ಸ್ವಿಂಗ್ ಇದೆ, ನೆಗೆಟಿವ್ ಇದೆ. ಅಬ್ಸರ್ವ್ ಮಾಡ್ಕೊಳ್ಳಿ, ಮಾರ್ಕೆಟ್ ಇದ್ರ ತಲೆ ಮೇಲೆ ನಿಂತ್ಕೊಳ್ತಾನ ಅಂತೇಳಿ. ನಿಂತ್ಕೊಂಡ್ರೆ then only we can say sideways to up side ಅನ್ಬೋದು. ಸೈಡ್ ವೇಸ್ because market ನಲ್ಲಿ ಸೆಲ್ಲಿಂಗ್ ಪ್ರೆಷರ್ ಇದೆ. ಆಮೇಲೆ ಮಾರ್ಕೆಟ್ ನಲ್ಲಿ ವೀಕ್ ಏನಾದ್ರು ಬಯರ್ಸ್ ಇದ್ರೆ ಮಾರ್ಕೆಟ್ ಅಪಚಿ ಆಗತ್ತೆ ಅಥವಾ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಇದು ಚೆನ್ನಾಗಿರೋದಿಲ್ಲ, ಅಥವಾ ಸ್ಟ್ರಾಂಗಲ್ ಸ್ಟ್ರಾಡಲ್ ಇಂದಾನೆ ದುಡ್ಡಾಗೋದು. Okay, in the mean time market ನಲ್ಲಿ ಗ್ಯಾಪ್ ಡೌನ್ ಆಗಿದೆ ಅಂತ ಲಾಜಿಕಲ್ ಥಿಂಕ್ ಮಾಡಿ. ಲೈಕ್ ಎಕ್ಸಾಂಪಲ್ 23,080 ಹತ್ರ ಗ್ಯಾಪ್ ಡೌನ್ ಆಗಿದೆ. ಆದ ಕೂಡಲೇ ಮಾರ್ಕೆಟ್ ಬಂದು ಮೇಲ್ಗಡೆ ಈ ಗ್ಯಾಪ್ ಏರಿಯಾನ ಟಚ್ ಮಾಡಿಬಿಟ್ಟು ಹೈಯರ್ ಲೋ ಆಗ್ತಾ ಹೋದ್ರೆ ಇವಾಗ ಕೂಡ ನೀವು ಸ್ಲೋ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದನ್ನ ಬುಲ್ ಕಾಲ್ ಸ್ಪ್ರೆಡ್ ಆಂಗಲ್ ಇಂದ ಕ್ಯಾಚ್ ಮಾಡ್ಲಿಕ್ಕೆ ನೋಡಿದ್ರೆ ಒಳ್ಳೇದು. ಇಲ್ಲ ಮಾರ್ಕೆಟ್ ಇದೇ ಜಾಗದಲ್ಲಿ ಬಂದ್ಬಿಟ್ಟು ಗ್ಯಾಪ್ ಫಿಲ್ ಮಾಡಿಬಿಟ್ಟು ಓಕೆ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋತಿದೆ 23,130 ಹತ್ರ. Yes, you enter and 23,000 is another target here. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಮಾಡಿದ್ಮೇಲೆ ಲೋನೇ ಬ್ರೇಕ್ ಮಾಡಿದ್ರೆ then you can go for sell on rise till 23,000. ಈ ರೀತಿ ಥಿಂಕ್ ಮಾಡಿದ್ರೆ ಮಾರ್ಕೆಟ್ನ ನಾವು ಈಸಿಲಿ ದುಡ್ಡು ಮಾಡ್ಕೋತೀವಿ. ಈಗ ನಾವು ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಳ್ತೀವಿ. That is around 23,250 valuable area, and bottom ಅಲ್ಲಿ one of the major level area ಇದು ಕೂಡ 23,040 ಹತ್ರ ಬರುತ್ತೆ. ಸೊ ಆಪ್ಷನ್ ಚೇನ್ ನೋಡ್ಕೊಳ್ಳಿ, ನಾವು ಹೆಂಗಿದ್ರು ನಾಳೆ ನಾಡದ ಎಕ್ಸ್ಪೈರಿ ಇದೆ. ಸೊ ಈಗ ಆಪ್ಷನ್ ಚೇನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟ್ ಅಪ್ ಆಗಿರೋದು ಕಾಲ್ ಕಡೆ ಎಲ್ಲಾಗಿದೆ, ಹೆವಿ ಆಗಿರೋದು 23,200 ಅಲ್ಲಿ 54 ಲಕ್ಷ ಜನ. ಓಕೆ, ವೆರಾಸ್ 23,200 ನಲ್ಲಿ ಕೂಡ ಪುಟ್ ನಲ್ಲಿ ಕೂಡ 53 ಲಕ್ಷ ಜನ ಇದ್ದಾರೆ. ದೋ ಚೇಂಜ್ ಆಫ್ OI ನಲ್ಲಿ ನೋಡಿದ್ರೆ ಹೈಯೆಸ್ಟ್ OI added ಆಗಿದ್ದು ಕಾಲ್ ಕಡೆ, ಅಂದ್ರೆ ಮಾರ್ಕೆಟ್ ನಲ್ಲಿ ಪ್ರೆಷರ್ ಇದೆ ಮೇಲ್ಗಡೆ ಅಂತ ಗೊತ್ತಾಗ್ತದೆ. ವೆರಾಸ್ 23,000 ಪುಟ್ ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇದೆ, ಅದು ಕೂಡ 76 ಲಕ್ಷ. ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ 23,130 140 ಲೆವೆಲ್ ಏನಿದೆ ಟೆಕ್ನಿಕಲ್ ಲೆವೆಲ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ ಮೊಮೆಂಟಮ್ ಈಸಿ ಇದೆ ಟಿಲ್ 23,000 ಅಂತ ಹೇಳಿ ಕೇಳ್ಕೊಡ್ತಾ ಇದೆ. ಅಂಡ್ ಅಟ್ರಾಕ್ಷನ್ ಲೆವೆಲ್ ಕೂಡ ಹೌದು, ರೌಂಡ್ ನಂಬರ್ ಸೈಕಾಲಜಿ ಕೂಡ ಹೌದು. ಅಂಡ್ ಎಕ್ಸ್ಪೈರಿಗೆ ಮಾರ್ಕೆಟ್ ಆ ಲೆವೆಲ್ ಕೂಡ ಕ್ಲೋಸ್ ಆಗಬಹುದು ಒಂದಿನ ಬಿಟ್ಟು ಇನ್ನೊಂದು ದಿನಕ್ಕೆ. ಓಕೆ, ಮೇಲ್ಗಡೆ ಮಾರ್ಕೆಟ್ ಹೋಗುತ್ತಪ್ಪ ಅಂದ್ರೆ ಸಿ ಹೆವಿ ಓಪನ್ ಇಂಟ್ರೆಸ್ಟ್ ಗಳು ಆಡ್ ಆಗಿ ಕುತ್ಕೊಂಡಿದೆ ಪ್ರತಿಯೊಂದು ಲೆವೆಲ್ಗಳಿಗೆ. ಸೊ ಅದಕ್ಕೆ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ಅಪಚ್ಚಿ ಆಗೋ ಸಾಧ್ಯತೆ ಹೆವಿ ಇದೆ. ಬಿ ಕೇರ್ಫುಲ್ ಅನ್ನುವ ನಾ ಡೇಟಾ ಇಲ್ಲಿ ಕೊಟ್ಟಿದ್ದೀವಿ. Okay, next go Sensex, because ಇವತ್ತು ಎಕ್ಸ್ಪೈರಿ ನೋಡ್ಕೊಂಡಿದೀನಿ, ಚೆನ್ನಾಗೇ ಕ್ಲೋಸ್ ಆಗಿದೆ 76,000. Okay, round number psychology, most of time market round number psychology close ಆಗುತ್ತೆ. And next level market in case ಏನಾದರೂ 76,000 ಲೆವೆಲ್ ನ ಬ್ರೇಕ್ ಡೌನ್ ಅಥವಾ ಮಾರ್ಕೆಟ್ ಫ್ಲಾಟ್ ಆಗಿ ನೆಗೆಟಿವ್ ಆಗಿ ಓಪನ್ ಆದ್ರೆ ನಮ್ಗೆ ಈಸಿ ಇರೋದೇ 76,000 ಕೆಳಗಡೆ. ಹೆಂಗಿದ್ರು ಮಾರ್ಕೆಟ್ ಸೆಲ್ ಆನ್ ರೈಸ್ ಆಗ್ತಾ ಬಂದಿದೆ. ಎಸ್, ಅಗೇನ್ ರೈಸ್ ಆದ್ಮೇಲೆ ಈಗ ಸೆಲ್ ಡೌನ್ ಆದ್ರೆ you can try for 75,600 as a target. ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ಏನಾದ್ರು ಹೈಯರ್ ಲೋ ಸ್ಟ್ರಕ್ಚರ್ ಅಥವಾ ಡಬ್ಲ್ಯೂ ಪ್ಯಾಟರ್ನ್ ಏನಾದ್ರು ಕ್ರಿಯೇಟ್ ಮಾಡ್ಕೋತಾ ಆದ್ರೆ then you can think about 76,400 level a swing here.
That's how you can think. Okay, ಈ range 76,400 to 76,000 level and bottom ಅಲ್ಲಿ 76,000 to 75,600 are the valuable area zones to trade here. Okay, ಇದ್ರೊಳಗೆ ಕೂಡ ಎಕ್ಸ್ಪೈರ್ ಇವತ್ತಾಗಿದೆ, no discussion here. Bank ನಿಫ್ಟಿನೊಳಗೆ ನೋಡ್ಕೋತೀರಿ, ನಿಮಗೆ ಕೂಡ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡಿದೆ. Yes, 50,800 is a major level ಅಂತೇಳಿ. ಡೇ ಆಂಗಲ್ ಅಲ್ಲಿ ನೋಡ್ಕೊಳ್ಳಿ, ಯಾಕೆ ಸುಮ್ ಸುಮ್ನೆ ಹೇಳಿಲ್ವಾ ಅಂತೇಳಿ. So look at here, market multiple time ಈ ಎರಡು ಝೋನ್ ಒಳಗಡೆ 50,600 ಇಂದ 50,800 ಒಳಗಡೆ ಒಂದು ವ್ಯಾಲ್ಯೂ ಏರಿಯಾನ ಕ್ರಿಯೇಟ್ ಮಾಡ್ಕೊಂಡಿದೆ. ಅರ್ಲಿಯರ್ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗ್ತಾ ಇತ್ತು, ಆಮೇಲೆ ಇದನ್ನ ಗ್ಯಾಪ್ ಅಪ್ ಮಾಡಿ ಹೋಗಿದೆ. ಈ ಗ್ಯಾಪ್ ಫಿಲ್ಲಿಂಗ್ ಇನ್ನೂ ಬಾಕಿ ಉಳಿದಿದೆ. ನಾಳೆ ಈ ಮಾರ್ಕೆಟ್ ಗ್ಯಾಪ್ ಫಿಲ್ ಮಾಡಬಹುದು ಅನ್ನೋ ಡೇಟಾ ಅನಿಸ್ತಾ ಇದೆ. ಸೊ ಇದನ್ನ 30 ಮಿನಿಟ್ ಸ್ವಿಚ್ ಮಾಡ್ತೀನಿ ಅಂಡ್ ಅಬ್ಸರ್ವೇಷನ್ ಮಾಡ್ತೀನಿ. ಇನ್ ಕೇಸ್ ಮಾರ್ಕೆಟ್ ಏನಾದ್ರೂ ನಮಗೆ ಫ್ಲಾಟ್ ಓಪನ್ ಆಯ್ತು 50,800 ಹತ್ರ ಅಥವಾ 750 ಹತ್ರ ಓಪನ್ ಆದ್ರೆ ಅಷ್ಟೊಂದು ಚೆನ್ನಾಗಿ ಟ್ರೇಡ್ ಬರಲ್ಲ. ಬಟ್ 50,650 ಲೆವೆಲ್ ಏನದಲ್ಲ, ಅದ್ರ ಕೆಳಗ ಬ್ರೇಕ್ ಡೌನ್ ಆಗಿದೆ, ಫ್ಲಾಟ್ ಆಗ್ಬಿಟ್ಟು ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಮಾರ್ಕೆಟ್ ನೆಗೆಟಿವ್ ಆಗಿದೆ, ಲೋವರ್ ಆಗಿದೆ, ನಿಮಗೆ ಫ್ರೀ ವೇ ಸಿಗುತ್ತೆ, ಆಪ್ಷನ್ ಬೈಯಿಂಗ್ ಮಾಡೋರಿಗೆ ಉಪಯೋಗ ಇದೆ. Yes sir, you can think of 50,000 levels also a targets here. Okay, in case ಏನಾದ್ರು ಮಾರ್ಕೆಟ್ 50,000 ಅಥವಾ 51,000 ಲೆವೆಲ್ ಇದೆ ನೋಡ್ಕೊಳ್ಳಿ, ಈ ಬಾಕ್ಸ್ ನಾನು ಮಾರ್ಕ್ ಮಾಡ್ಕೋತೀನಿ. ಇದ್ರ ಮೇಲ್ಗಡೆ ನಿಮಗೆ ಕ್ಲೀನ್ ಆಗಿ ಬ್ರೇಕ್ಔಟ್ ಕಂಡು ಹೈಯರ್ ಲೋ ಕಾಣ್ತಾ ಇದ್ರೆ then you can put a stop loss around these area and target ನಾವೇನ್ ಮಾಡ್ಬೋದಪ್ಪ ಅಂದ್ರೆ maximum 51,200 and 51,500. Immediate rejections ಇರೋದ್ರಿಂದ ಮಾರ್ಕೆಟ್ ನಲ್ಲಿ ಕೂಡ ಇಲ್ಲಿ ಅಪಚ್ ಆಗುವ ಚಾನ್ಸಸ್ ಕೂಡ ಇರುತ್ತೆ. Be careful. ಅದನ್ನ ಎನ್ಕ್ಯಾಶ್ ಮಾಡೋದಿದ್ರೆ ನಾವು ಬುಲ್ ಕಾಲ್ ಸ್ಪ್ರೆಡ್ ಕೂಡ ಮಾಡ್ಬೋದು ಅಥವಾ ಬುಲ್ ಪುಟ್ ಸ್ಪ್ರೆಡ್ ಕೂಡ ಮಾಡ್ಬೋದು. ಇಲ್ಲ ಅಂದ್ರೆ ನಾವು ಯಾವ್ದಾದ್ರು ಸ್ಟ್ರಾಟಜಿ ಮಾಡ್ಕೋಬಹುದು, ಐರನ್ ಫ್ಲೈ ಕ್ರಿಯೇಟ್ ಮಾಡ್ಕೋಬಹುದು, ಅಡ್ವಾನ್ಸ್ ಐರನ್ ಫ್ಲೈ. ಸೊ ಆ ರೀತಿ ಥಿಂಕ್ ಮಾಡಿ ಪೊಸಿಷನ್ ಮಾಡ್ತೀರಿ. ಸೊ ಎನಿವೇ ಇಲ್ಲಿ ಒಂದು ಬಾಕ್ಸ್ ಕ್ರಿಯೇಟ್ ಮಾಡ್ಕೋತೀರಿ. ಸೊ ಇದ್ರ ಮೇಲೆ ಕೂಡ ಆದ್ರೆ ಸ್ಲೋಲಿ ಅಪ್ಸೈಡ್ ಅಥವಾ ಫಾಸ್ಟ್ ಕೂಡ ಆಗ್ಬೋದು. SL ಇಲ್ಲಿ ಇಟ್ಕೋತೀರಿ. ಅಂಡ್ ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ 50,600 ಕೆಳಗಡೆ ಹೋದ್ರೆ ಮೊಮೆಂಟಮ್ ಆದ್ರೆ ಸೆಲ್ ಕಡೆ ಹೋಗುವ ಸಾಧ್ಯತೆ ಇದೆ BANK NIFTY. ಆಪ್ಷನ್ ಚೇನ್ ನೋಡ್ಕೊಳ್ಳಿ, ಇದ್ರೊಳಗೂ ಕೂಡ 23 ದಿನ ಇದೆ ಎಕ್ಸ್ಪೈರಿ ಆಗ್ಲಿಕ್ಕೆ. ದೋ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟಪ್ ಹೆವಿ ಇದೆ. ಸೊ ಸದ್ಯದ ಮಟ್ಟಿಗೆ 51,000 level highest level built up ಆಯ್ತು ಈಗ. ಓಕೆ, ಅರೌಂಡ್ 7.5 ಲಕ್ಷ. ಓಕೆ, ಕೆಳಗಡೆ ನೋಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ 50,800 ಹತ್ರ ಕೂಡ ಏನೇನು ಓಪನ್ ಇಂಟ್ರೆಸ್ಟ್ ಇಲ್ವೇ ಇಲ್ಲ, ಅರೌಂಡ್ 1.81 ಅಷ್ಟೇ. ಅಂಡ್ ಅದ್ರೊಳಗೂ ಮಾರ್ಕೆಟ್ 51,000 ಕೆಳಗಡೆ ಕ್ಲೋಸ್ ಆಗಿದೆ. ಇಲ್ಲಿ ಪುಟ್ ಓಪನ್ ಇಂಟ್ರೆಸ್ಟ್ ಜಾಸ್ತಿ ಇದ್ರೂ ಕೂಡ ರೀಸನ್ ಏನಪ್ಪಾ ಅಂದ್ರೆ ಇದು ಸ್ಟ್ರಾಡಲ್ ಸೆಲ್ಲರ್ಸ್ ಇರುತ್ತಾರೆ. That is why in case market 50,800 ಕೆಳಗಡೆ ಕಂಟಿನ್ಯೂಸ್ಲಿ ಟ್ರೇಡ್ ಆಗ್ತಾ ಇದ್ರೆ it's highest chance market ನಿಮಗೆ 50,500 ವರೆಗೆ ಹೋಗುತ್ತೆ. ನೆಕ್ಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕೂಡ ಅಲ್ಲೇ ಇದೆ. Yes, let's see market how it will be playing here. Next Fin Nifty ನೋಡ್ಕೊಳ್ತೀರಿ. ಫಿನ್ ನಿಫ್ಟಿ ಕೂಡ ಆಲ್ ಟೈಮ್ ಹೈ ರೀಚ್ ಆದ್ಮೇಲೆ ಕಂಟಿನ್ಯೂಸ್ಲಿ ಕೆಳಗಡೆ ಬರ್ಲಿಕ್ಕೆ ಶುರು ಮಾಡಿದಾನೆ.
ಓಕೆ, ಈಗ ರನ್ನಿಂಗ್ ಆಗ್ತಾ ಇರೋದು ಅರೌಂಡ್ 24,500 ಹತ್ರ ಹತ್ರ. ಸೊ ಇದೇ ಲೆವೆಲ್ ನೋಡ್ಕೊಳ್ಳಿ, ಇಲ್ಲಿ ಮಾರ್ಕೆಟ್ ಯಾಕೆ ನಿಂತ್ಕೊಂಡಿದ್ದಕ್ಕೆ ಅಂದಕ್ಕೆ ಒಂದು ಆನ್ಸರ್ ಸಿಗ್ತಾ ಇದೆ. So this is swing market. ಅಲ್ಲಿಂದ ಗ್ಯಾಪ್ ಅಪ್ ಓಪನ್ ಮಾಡಿತ್ತು, ಇವತ್ತು ಗ್ಯಾಪ್ ಫಿಲ್ ಕೂಡ ಆಗಿದೆ. ಬ್ಯಾಂಕ್ ನಿಫ್ಟಿಲಿ ಒಂದು ಗ್ಯಾಪ್ ಉಳಿದಿದೆ. In case market bank Nifty ತರಾನೇ 24,500 ಕೆಳಗಡೆ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆದ್ರೆ ನಮ್ ಕಣ್ಣಿಗೆ ಕಾಣ್ತಾ ಇರೋದು 24,200 ಅಲ್ಟಿಮೇಟ್ ಟಾರ್ಗೆಟ್ಸ್. ಇಲ್ಲ ಮಾರ್ಕೆಟ್ ಹೋಲ್ಡ್ ಮಾಡಿದ್ದು ಇನ್ ಕೇಸ್ ಹೈಯರ್ ಲೋ ಆಗಿ ಇಲ್ಲಿ ಮೇಲ್ಗಡೆ ಹೋದ್ರೆ ಸ್ಲೋಲಿ ಅಪ್ಸೈಡ್ ಎಕ್ಸ್ಪೆಕ್ಟ್ ಮಾಡ್ತೀರಿ. That is till about 24,700 are the targets here. So ಈ ರೀತಿ ಥಿಂಕ್ ಮಾಡ್ತೀರಿ. ಫಿನ್ ನಿಫ್ಟಿ ಒಳಗಡೆ ಬಹಳ ಈಸಿ ಸೆಟಪ್ ಕ್ರಿಯೇಟ್ ಆಗುತ್ತೆ fin Nifty. Let's go for mid cap Nifty. Mid cap Nifty ನೋಡ್ಕೋತೀರಿ ಏನಾಗಿದೆ, ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದು ಗೊತ್ತಿದೆ ನಿಮಗೆ. ಲೈಕ್ 11,500 ಕೆಳಗಡೆ ಬ್ರೇಕ್ ಡೌನ್ ಆದ್ರೆ 11,400 ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. So let us switch to day angle. Day angle ಪ್ರಕಾರ ನೋಡ್ಕೊಳ್ತೀರಿ, market important to important level 11,400 level ನ ಮತ್ತೆ ಬ್ರೇಕ್ ಡೌನ್ ಮಾಡಿದೆ. See, earlier rejection, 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 breakout. So ಇಲ್ಲಿ ವ್ಯಾಲ್ಯೂಬಲ್ ಬಯರ್ಸ್ ಇದ್ರು, ಮತ್ತೆ ಬಯರ್ಸ್ ಹೋಲ್ಡ್ ಮಾಡಿ ಮೇಲ್ಗಡೆ ಕರ್ಕೊಂಡು ಹೋಗಿದ್ರು. ಈಗ ವಾಪಸ್ ಅದರ ತಲೆ ಕೆಳಗಡೆ ಕ್ಲೋಸ್ ಆದ್ರೆ ಮಾರ್ಕೆಟ್ ಏನ್ ಮಾಡುತ್ತೆ ಈಗ? So in case low break of the day 11,380 ಅಥವಾ 400 ಅದಲ್ಲ ಲೋವರ್ ಹೈ ಆಗ್ತಾ ಇದ್ರೆ, ಇನ್ ಕೇಸ್ ಸ್ವಲ್ಪ ಮಾರ್ಕೆಟ್ ಮೇಲ್ಗಡೆ ಬಂದು ರೀಟೆಸ್ಟ್ ಮಾಡ್ಬೋದು ಈ ಲೆವೆಲ್ ನ, ಮತ್ತೆ ಕೆಳಗಡೆ ಹೋಗ್ಬೋದು. ಅದಕ್ಕೆ ಟಾರ್ಗೆಟ್ ಮಾಡೋದು ನಾವು 11,200 level targets in the down side. Whereas up side ಅಲ್ಲಿ ಹೋಗುತ್ತೆ ಅನ್ನೋದು ಸ್ವಲ್ಪ ಸಾಧ್ಯತೆ ಕಡಿಮೆ, because market pressurised ಆಗಿದೆ ನೆಗೆಟಿವ್ ಸೈಡ್ ನಲ್ಲಿ. ಓಕೆ, ಈ ಒಂದು ಮಾರ್ಕೆಟ್ ಇಲ್ಲಿ ಬಂದ್ರು 11,420 ಹತ್ರ, ಇಲ್ಲಿಂದ ನಿಮಗೆ ರಿಟೆಸ್ಟ್ ಆಗ್ಬೋದು ಹೈಯರ್ ಟೈಮ್ ಪ್ರಕಾರ. ಮಾರ್ಕೆಟ್ ವಾಪಸ್ ತನ್ನ ಜರ್ನಿ 11,200ಗೆ ಕ್ರಿಯೇಟ್ ಅಥವಾ ಕಂಟ್ರೋಲ್ ಅಥವಾ ಕಂಟಿನ್ಯೂ ಮಾಡುವ ಸಾಧ್ಯತೆ. ಇನ್ ಕೇಸ್ ಸರ್ ಗ್ಯಾಪ್ ಅಪ್ ಆದ್ವು, ಓಕೆ, ವಾಪಸ್ ಈ ಲೆವೆಲ್ ಹೋಲ್ಡ್ ಮಾಡಿದೆ. Okay, then higher low must be observed to take a target for 11,500 in the mid cap Nifty. So ಎಲ್ಲವನ್ನು ಅಭ್ಯಾಸ ಮಾಡಿದೀವಿ. Next go very important stocks for a tomorrow trade. So first of all, first ನಾನು ಎಸ್ಕಾರ್ಟ್ಸ್ ತಗೋತಾ ಇದ್ದೀನಿ ಡೇ ಆಂಗಲ್ ಪ್ರಕಾರ. ನಿನ್ನೆ ಕೂಡ ಏನ್ ಡಿಸ್ಕಷನ್ ಮಾಡಿದ್ವಿ, ಇಲ್ಲೊಂದು ಲೆವೆಲ್ ನ ಮಾರ್ಕ್ ಮಾಡ್ಕೊಂಡಿದ್ರಿ, 3,300 ಮೇಲ್ಗಡೆ ಹೋದ್ರಿ. ಎಸ್, ಅದೇ ಕೆಳಗಡೆ ಬಂದ್ರೆ ಕಷ್ಟ ಇದೆ ಅಂತಾನೆ ಡಿಸ್ಕಷನ್ ಮಾಡಿದ್ವಿ. ಎಲ್ಲೋ ಹೋಗಿ ನೋಡ್ಕೊಳ್ಳಿ, ಕಷ್ಟ ಇದೆ. ಮಾರ್ಕೆಟ್ ವಾಪಸ್ ಏನ್ ಮಾಡಿದೆ, ಇಲ್ಲಿ ಪಿನ್ ಕೂಡ ಕ್ರಿಯೇಟ್ ಮಾಡ್ಕೊಂಡಿದೆ. ಸೊ ಈಗ ಮಾರ್ಕೆಟ್ ಏನ್ ಮಾಡ್ತಾ ಇದೆ, ಈ ಲೆವೆಲ್ ಅರ್ಲಿಯರ್ ಲೆವೆಲ್ ಸೆಲ್ಲಿಂಗ್ ಇತ್ತಲ್ಲ, ಅದ್ರ ಮೇಲೆ ನಿಂತ್ಕೊಳ್ತಾ ಇದ್ರೆ ಕಾನ್ಸಲ್ಟೇಷನ್ ಮಾಡ್ತಾ ಇದೆ, ಪ್ರಿಪರೇಷನ್ ಮಾಡ್ತಾ ಇದೆ. 3,300 ಬ್ರೇಕ್ ಆದ್ರೆ ಸ್ವಿಂಗ್ ಆಂಗಲ್ ಇಂದ ನಾವು ಟಾರ್ಗೆಟ್ ರೆಡಿ ಇದೀವಿ. 3,600, be prepared for this one. Okay, let's go Hindalco. Hindalco ನೋಡ್ಕೊಳ್ಳಿ, ಮಾರ್ಕೆಟ್ ಒಂದ್ ಝೋನ್ ದಿಂದ ಹೊರಗಡೆ ಬಂದಿದೆ, ಬ್ರೇಕ್ ಡೌನ್ ಆಗಿದೆ. ಸೊ ಈಗ ನಮಗೆ ಗೊತ್ತಾಗೋದೇನಪ್ಪ, ಈ ಎಲ್ಲಾ ಲೆವೆಲ್ ನೋಡ್ರಿ, 6,078 ಲೆವೆಲ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. ಅಂಡ್ ನೆಕ್ಸ್ಟ್ ಲೆವೆಲ್ ನಮಗೆ ಸಪೋರ್ಟ್ ರೀತಿ ಕಾಣ್ತಾ ಇರೋದು ಯಾವುದು ಅನ್ನೋದು ಇಲ್ಲಿದೆ.
That's around 650. In case market low break ಆಗ್ತಾ ಇದ್ರೆ, ಓಕೆ, ಪ್ರೀವಿಯಸ್ ಡೇ ಲೋ ಅಂದ್ರೆ ಇವತ್ತಿನ ಲೋ, that is 665, ಅದು ಬ್ರೇಕ್ ಡೌನ್ ಆಗ್ತಾ ಇದ್ರೆ you can try for 650 and then market next level targets about 630. ಈ ರೀತಿ ಥಿಂಕ್ ಮಾಡಬಹುದು ಹಿಂಡಾಲ್ಕೋ ಒಳಗಡೆ. So let us switch United Spirits here. United Spirits ನೋಡ್ಕೊಳ್ಳಿ, ಇವನ್ ಮಾರ್ಕೆಟ್ ಅಷ್ಟೊಂದು ಫಾಲ್ ಆಗ್ತಾ ಇದ್ರು ಕೂಡ ಕಂಟಿನ್ಯೂಸ್ಲಿ ಹೋಲ್ಡ್ ಮಾಡುವ ಸಾಧ್ಯತೆನೇ ಕ್ರಿಯೇಟ್ ಮಾಡ್ಕೊಂಡಿದೆ. ಸೊ ಹೋಲ್ಡಿಂಗ್ ಅಟ್ 1390 ನಾವು ಲೆವೆಲ್ ಸಪೋರ್ಟ್ here, and ಮೇಲೆಗಡೆ ಕೂಡ ಒಂದು ಲೆವೆಲ್ ಮಾರ್ಕ್ ಮಾಡ್ಕೊಳ್ತೀರಿ. That is this one, that is around 1430 20 level. Okay, market ನೋಡ್ಕೊಳ್ಳಿ, ಈ ಜಾಗದಲ್ಲಿ ಬಹಳಷ್ಟು ಟೈಮ್ ಪಾಸ್ ಮಾಡಿ ಮಾಡಿನೇ ಕೆಳಗಡೆ ಬಿದ್ದಿದೆ. ಈಗಲೂ ಕೂಡ ಟೈಮ್ ಪಾಸ್ ಮಾಡ್ತಾ ಇದೆ ಅಂದ್ರೆ ಇನ್ ಕೇಸ್ 1420 ಮೇಲ್ಗಡೆ ಮಾರ್ಕೆಟ್ ಹೋದ್ರೆ sir momentum expected here till 1500. ಇದನ್ನ ಸ್ವಿಂಗ್ ಆಂಗಲ್ ಇಂದ ಮಾಡಿದ್ರೆ ಚೆನ್ನಾಗಿರೋ ದುಡ್ಡನ್ನ ನೀವು ಕ್ರಿಯೇಟ್ ಮಾಡ್ಕೋತೀರಿ with stop loss around this area only, right? So ಈ ರೀತಿ ಥಿಂಕ್ ಮಾಡ್ತೀರಿ. ಇನ್ನ ಯುನೈಟೆಡ್ ಸ್ಪಿರಿಟ್ಸ್. ರಿಲಯನ್ಸ್ ಅಲ್ಲಿ ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಲೆವೆಲ್ 1270 ನಿನ್ನೆ ಕೂಡ ಡ್ರಾ ಮಾಡಿದ್ವಿ. ಮಾರ್ಕೆಟ್ ಈ 1270 ಲೆವೆಲ್ ಇಂಪಾರ್ಟೆಂಟ್ ಲೆವೆಲ್ ನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. ಸೊ ಈಗ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ಸ್ವಿಂಗ್ ಆಗಿ ಕಾಣ್ತಾ ಇರೋದು 1240. ಲೋ ಬ್ರೇಕ್ ಆಗ್ತಾ ಇದೆ, ಲೋವರ್ ಹೈ ಆಗ್ತಾ ಇದ್ರೆ go for 1240 ಆದ ಟಾರ್ಗೆಟ್. ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ಬರುತ್ತೆ ಅಂದ್ರೆ ಸ್ವಲ್ಪ ಟ್ರಾಪ್ಸ್ ಇರುತ್ತೆ ಅಥವಾ ಸ್ಲೋ ನೆಗೆಟಿವ್ ಇರುತ್ತೆ. ನಾವು ಟ್ರೆಂಡ್ ಜೊತೆ ಹೋಗ್ಬೇಕು, ಅವಾಗ ಚೆನ್ನಾಗಿರೋ ದುಡ್ಡಾಗುತ್ತೆ, ಅದು ನಿಮ್ಗೆ ಗೊತ್ತಾಗಬೇಕು. Okay, let switch Titan. Titan ಕೂಡ ಬೆಸ್ಟ್ ಬ್ರೇಕ್ ಡೌನ್ ಆಗಿದೆ, ನೋಡ್ಕೊಳ್ತೀರಿ. ಸೊ ಇಲ್ಲಿ ಇಂಪಾರ್ಟೆಂಟ್ ಲೆವೆಲ್ ಕೂಡ ಒಂದೊಂದು ಸಪೋರ್ಟ್ ಡ್ರಾ ಮಾಡೋಣ. Yeah, this one. Okay, ಹೋದ ತಿಂಗಳು ಮಾರ್ಕೆಟ್ ಓಕೆ ಮಾರ್ಚ್ ಒಳಗಡೆ ಇಲ್ಲಿಂದನೇ ಸಪೋರ್ಟ್ ತಗೊಂಡು ಮೇಲ್ಗಡೆ ಹೋಗಿದ್ದ ಅಂಡ್ ವಾಪಸ್ ಮಾರ್ಕೆಟ್ ಅದನ್ನೇ ಅಪ್ರೋಚ್ ಮಾಡ್ತಾ ಇದೆ. So next level market in case ಏನಾದ್ರು 2986 ಕೆಳಗಡೆ ಕಂಟಿನ್ಯೂ ಟ್ರೇಡ್ ಆಗ್ತಾ ಇದ್ರೆ we can even think about 80 points to 90 points downside here. So this is this one, 80 points to 90 points down till 2900. Okay, market ಇಲ್ಲಿ ಹೋಲ್ಡ್ ಮಾಡೋ ಸಾಧ್ಯತೆ ಇದೆ, ನಾವು ಮಾರ್ಕೆಟ್ ಸೈಡ್ ಹೋಗ್ಬೋದು ಅಷ್ಟೇ. ಬಟ್ ಇಲ್ಲಿ ಬೈಯಿಂಗ್ ಮಾಡುವ ಸಾಧ್ಯತೆ ಕಡಿಮೆ ಇದೆ, because market 100% candle selling ಅಲ್ಲಿ ಕ್ಲೋಸ್ ಆಗಿದೆ. Okay, so next go Apollo Hospital. Apollo Hospital strong ಆಗಿ ನಿಂತ್ಕೊಂಡಿದೆ. ನಿನ್ನೆ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಮಾರ್ಕೆಟ್ ಏನಾದ್ರೂ ಇದರ ಮೇಲ್ಗಡೆ ಓಕೆ ಅರೌಂಡ್ 6700 ಮೇಲ್ಗಡೆ ಮೊಮೆಂಟಮ್ ಆಗಿ ಹೈಯರ್ ಲೋ ಆದ್ರೆ 6900 ಟಾರ್ಗೆಟ್ ಮಾಡೋ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. Let's plan tomorrow also same way. Okay, ಈ ರೀತಿ ಕೆಲವೊಂದು ಸ್ಟಾಕ್ಸ್ಗಳನ್ನ ನಾವು ಡಿಸ್ಕಷನ್ ಮಾಡಿದ್ವಿ. ಇದೇ ರೀತಿ ನೀವು ಅನಾಲಿಸಿಸ್ ನ ನೀಟಾಗಿ ಮಾಡ್ಕೋತೀರಿ ಅಂತ ತಿಳ್ಕೊಂಡಿದ್ದೀನಿ. ಸೊ ಸಿಂಪಲ್ ಎಕ್ಸಾಂಪಲ್ ನೋಡ್ಕೊಳ್ತೀರಿ. ಓಕೆ, ಡೈಲಿ ಅನಾಲಿಸಿಸ್ ಪ್ರಕಾರ ನೋಡ್ಕೊಳ್ಳಿ. ಇದು ಅರ್ಲಿಯರ್ ಲೆವೆಲ್ ಸಪೋರ್ಟ್ ಇತ್ತು, ಮಾರ್ಕೆಟ್ ಬ್ರೇಕ್ಔಟ್ ಮಾಡಿತ್ತು, ವಾಪಸ್ ರಿಜೆಕ್ಷನ್ ಕ್ರಿಯೇಟ್ ಮಾಡ್ಕೊಂಡಿದೆ. So why not? Okay, why not market in case low break ಆದ್ರೆ ಸೆಲ್ಲಿಂಗ್ ಕಡೆ ಥಿಂಕ್ ಮಾಡ್ತೀರಿ. ಈ ರೀತಿ ಮೈಂಡ್ ಸೆಟ್ ನ ಕ್ರಿಯೇಟ್ ಮಾಡ್ಕೊಂಡ್ರೆ you can till go for 5100. So ಈ ರೀತಿ ನಾವು ಏನ್ ಮಾಡ್ತೀವಿ, ಪ್ಲಾನ್ ಹಾಕ್ತೀವಿ ಸ್ಟಾಕ್ಸ್ ಒಳಗೆ ಕೂಡ ಅನಾಲಿಸಿಸ್ ಮಾಡ್ಲಿಕ್ಕೆ. ಎನಿವೇ ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ನಾಳೆ ಪ್ರೀ ಮಾರ್ಕೆಟ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಅಪ್ಡೇಟ್ ಮಾಡಿ ಅದ್ರ ಜೊತೆಗೆ ಡೈಲಿ ಅನಾಲಿಸಿಸ್ ಜೊತೆ ಡಿಸ್ಕಷನ್ ಮಾಡುವ.
Oil, natural gas and gold ಜೊತೆಗೆ. ನಿಮಗೆ ಡೌಟ್ಸ್ ಇರುತ್ತೆ regarding anything about stock market, ನೀವು ಇಲ್ಲಿ ನಮಗೆ ಕಮೆಂಟ್ ಅಲ್ಲಿ ಹಾಕ್ತೀರಿ, we will discuss. Anyway, May 1 decide ಮಾಡಿದೀವಿ ಸರ್ ಬ್ಯಾಚ್ 11 ನ ಶುರು ಮಾಡೋದಕ್ಕೆ. ಮೊದಲ 20 ಜನರನ್ನ ಮಾತ್ರ ತಗೊಳ್ತೀವಿ, ಯಾವುದೇ ರೀಸನ್ ಅಲ್ಲಿ. ನಿಮಗೆ ಇಷ್ಟ ಆದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಕಾಪಿ ಹಾಕಿರ್ತೀನಿ, ಚೆನ್ನಾಗಿ ಓದ್ಕೊಳ್ಳಿ. ಇಷ್ಟ ಆದ್ರೆ ಜಾಯ್ನ್ ಆಗ್ತೀರಿ. And welcome to Believer Trader. Okay, thank you very much. ನಿಮಗೆ ಲೈಕ್ ಆದ್ರೆ ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ, ಶೇರ್ ಮಾಡ್ತೀರಿ. Thank you, thank you very much. ನಾವು.